ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಆರಾಮದಿರ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡೋಕೆ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಲಾಗ್ ಇರುತ್ತೆ ಅಂತ. ಇವತ್ತು ನಮ್ಮ ಚಿನ್ನ ಸ್ಕೂಲ್ ಸ್ಕೂಲಲ್ಲಿ ಆ್ಯನ್ಯುವಲ್ day ಫಂಕ್ಷನ್ ಇರೋ ಕಾರಣ ಅವನಿಗೆ ಸಂಜೆ ಐದು ಗಂಟೆಯಿಂದ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಹೋಗ್ತಾಯಿದ್ರು ಫ್ರೆಂಡ್ಸ. ಚಂದಿರನಿರುವ ಅಂಬರ ಚಂದ, ಮಕ್ಕಳಿರುವ ಮನೆ ಚಂದ ಅಂತೇಳಿ. ಮಕ್ಕಳಿದ್ರಂದ್ರೆ ಈ ರೀತಿ ಏನಾದರೂ ಕ್ರಿಯೇಟಿವ್ ಆಗಿ ಡೈಲಿ ಒಂದೊಂದು ರೀತಿ ಮಕ್ಕಳಿಗೋಸ್ಕರ ಅಂತ ತುಂಬಾ ಟೈಮ್ ಕೊಡ್ತೀವಿ ಫ್ರೆಂಡ್ಸ. ಈಗ ನಮ್ಮ ಚಿನ್ನಗೋಸ್ಕರ ನಾವು ಕೂಡ ಟೈಮ್ ಕೊಟ್ಟು ಸಂಜೆ ಐದು ಗಂಟೆಯಿಂದ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಂತ ರೆಡಿ ಮಾಡಿಸ್ತಾ ಇದ್ವಿ. ಹಾಗೆ ಮಕ್ಕಳನ್ನು ಮತ್ತೊಬ್ಬರಿಗೂ ಹೋಲಿಸಬೇಡಿ, ಸೂರ್ಯಚಂದ್ರರು ಕೂಡ ಅವರ ಸಮಯ ಬಂದಾಗ ಬೆಳಕನ್ನು ಚೆಲ್ಲುತ್ತಾರೆ. ಈ ಮಾತು ಎಷ್ಟು ಅದ್ಭುತವಾದ್ರಿ ಫ್ರೆಂಡ್ಸ್. ಯಾಕಂದ್ರೆ ಕೆಲವೊಂದು ಮಕ್ಕಳು ಅವ್ರವ್ರ ಮೈಂಡ್ಸೆಟ್ಟಿನ ಪ್ರಕಾರ ಇರ್ತಾರೆ. ಯಾಕಂದ್ರೆ ಅವ್ರು ಅದು ಮಾಡಿದ್ರು, ಅವ್ರು ಇದು ಮಾಡಿದ್ರು, ಅವ್ರು ಆ ರೀತಿ ಅಭ್ಯಾಸ ಮಾಡ್ತಾಯಿದ್ರೆ, ನೀವು ಆ ರೀತಿ ಪರ್ಸೆಂಟೇಜ್ ತೊಗೊಂಡ್ರಿ, ನೀವು ಈ ರೀತಿ ಪರ್ಸೆಂಟೇಜ್ ತೊಗೊಂಡ್ರಿ ಅಂತ ಮಕ್ಕಳಿಗೆ ನಾವು ಯಾವುದೇ ರೀತಿ ಕೂಡ ಅನ್ಬಾರ್ದು ಫ್ರೆಂಡ್ಸ. ಯಾಕಂದ್ರೆ ಅವರವರ ಟೈಮ್ ಬಂದಾಗ ಅವರವರು ಬೆಳಕನ್ನು ಚೆಲ್ತಾರೆ ಅನ್ನೋದು ಈ ಮಾತು ತುಂಬಾ ನನಗೆ ಮನಸ್ಸಿಗೆ ಹತ್ತಿರ ಅನ್ನಿಸ್ತು. ನಾನು ಕೂಡ ಎಷ್ಟೋ ಸಾರಿ ನನ್ನ ಮಕ್ಕಳಿಗೆ ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡಿದ್ದಿದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಈಗ ಅನುಭವ ಆಗ್ತಾ ಇದೆ ನನಗೆ. ನಾನು ಮಾಡಿದ ತಪ್ಪು ನೀವು ಕೂಡ ನಿಮ್ಮ ಮಕ್ಕಳ ಮೇಲೆ ಮಾಡಬೇಡಿ ಅಂಥೇಳಿ ಇವತ್ತು ಈ ಮಾತನ್ನ ಹೇಳಕ್ಕೆ ನನ್ಗೆ ಅದು ಟೈಮ್ ಬಂತ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ನಮ್ಮ ಚಿನ್ನಗೋಸ್ಕರನೇ ಅಂಥೇಳಿ ಇವತ್ತು ಟೈಮ್ ಕೊಟ್ಟು ರೆಡಿ ಮಾಡಿಕೊಂಡು ಈಗ ಸ್ಕೂಲಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಮಕ್ಕಳು ಸ್ವರ್ಗದಿಂದ ಬಂದ ಹೂಗಳು, ಆ ಹೂಗಳನ್ನು ಕಾಪಾಡೋಣ. ಈ ಜಗತ್ತನ್ನು ನಮ್ಮ ಮಕ್ಕಳಿಗೆ ಸುರಕ್ಷಿತ ಮತ್ತು ಆನಂದದಾಯಕ ಸ್ಥಳವನ್ನಾಗಿ ಮಾಡೋಣ. ಮಕ್ಕಳು ಸ್ವರ್ಗದಿಂದ ಬಂದಂಥ ಹೂಗಳು ಪ್ರತಿಯೊಂದು ಶುಭ ಕಾರ್ಯದಲ್ಲಾಗಿರ್ಬೋದು, ಮತ್ತೊಂದಲ್ಲಾಗಿರ್ಬೋದು, ಮಕ್ಕಳಿರಲು ಮನೆ ಚಂದ ಅಂಥೇಳಿ ಹಿ ನಮ್ಮ ಹಿರಿಯರು ಹೇಳಿದ ಎಷ್ಟೋ ಮಾತುಗಳು ನಮ್ಗೆ ಕೆಲವೊಂದು ಸಾರಿ ನೆನಪು ಬರ್ತಾವ್ರಿ ಫ್ರೆಂಡ್ಸ. ಯಾಕಂದ್ರೆ ಪ್ರತಿಯೊಂದರಲ್ಲಿ ಕೂಡ ಮಕ್ಕಳಿದ್ರೆ ಆ ಕ್ರಿಯೇಟಿವಿಟಿ, ಆ ನಗು, ಆ ಹರುಷ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ, ಮುಖ್ಯ ಆಗಿರ್ತದೆ. ಹಾಗೆ ಅದು ಖುಷಿ, ಆ ಟೈಮ್ ಕೂಡ ಖುಷಿ ಕೊಡ್ತದೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಇವತ್ತು ನನಗೆ ಗೊತ್ತಿರುವಷ್ಟು ಮಕ್ಕಳ ಬಗ್ಗೆ ನನಗೇನು ಅನ್ನಿಸ್ತಾ ಇದೆ ಅದನ್ನು ಒಂದು ಕವನದ ಮುಖಾಂತರ ಆಗಿರ್ಬೋದು, ಒಂದು ನನ್ನ ಅನಿಸಿಕೆ ಮುಖಾಂತರನ ಇವತ್ತು ಈ ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನನ್ನ ಡೈಲಿ ರುಟೀನ್ ಆಗಲಿ ಬೇರೆ ಯಾವುದೇ ರೀತಿ ಆ ರೆಸಿಪಿಗಳನ್ನಾಗಲಿ ಕೂಡ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಅವ್ರ ಸ್ಕೂಲಲ್ಲಿ ಆದರೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವ್ಯಕ್ತಿಗಳ ಬಗ್ಗೆನೇ ಅವರಿಗೆ ಆ್ಯಕ್ಟಿವಿಟಿನ ಮಾಡಿಸಿದೆ. ಆ್ಯಕ್ಟಿವಿಟಿ ಅಂದರೆ ಡ್ಯಾನ್ಸ್ ಮುಖಾಂತರ ಅವರಿಗೆ ಆ್ಯಕ್ಟಿವಿಟಿನ ಮಾಡಿಸಿದ್ರು ಫ್ರೆಂಡ್ಸ್. ಯಾವುದೇ ರೀತಿ ಸುಮ್ಮನೆ ಒಂದು ವಿಡಿಯೋ ಸಾಂಗಿಗಾಗಿರ್ಬೋದು ಅಥವಾ ಒಂದು ಪಿಕ್ಚರ್ ಸಾಂಗಿಗಾಗಿರ್ಬೋದು, ಯಾವುದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿಸಿಲ್ಲ. ಆದರೆ ಒಂದು ಮಕ್ಕಳಿಗೆ ಮಾಹಿತಿ ಸಿಗಲಿ ಅನ್ನೋಕ್ಕೋಸ್ಕರನೇ ಅವರು ಕೂಡ ಸಣ್ಣ ಮಕ್ಕಳು ಹಿಡ್ಕೊಂಡು, ಒಂದು ನರ್ಸರಿ ಮಕ್ಕಳು ಹಿಡ್ಕೊಂಡು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ಇರೋದು ನಮ್ಮ ಚಿನ್ನೂರು ಸ್ಕೂಲಲ್ಲಿ. ಅಲ್ಲೇ ಎಲ್ಲ ಮಕ್ಕಳಿಗೆ ಒಂದು ಒಳ್ಳೆಯ ರೀತಿಯಿಂದ ಅವ್ರವ್ರ ಮೈಂಡ್ಸೆಟ್ ಇರುವಂಥ, ಅವ್ರವ್ರ ಏಜಿಗೆ ತಕ್ಕುವಂಥ ವಿಡಿಯೋಗಳನ್ನು ಹಾಕಿ ಮಕ್ಕಳಿಗೆ ಡ್ಯಾನ್ಸ್ ಆ್ಯಕ್ಟಿವಿಟೀಸು ಮಾಡಿದ್ದುಂಟು ಫ್ರೆಂಡ್ಸ್. ಅದನ್ನು ಕೂಡ ನೆಕ್ಸ್ಟ್ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ತುಂಬಾ ಶಾರ್ಟ್ ಇದೆ ವಿಡಿಯೋ, ಅಷ್ಟಷ್ಟೇ ಪೂರ್ಣ ವಿಡಿಯೋ ಮಾಡ್ಕೊಂಡ್ರಂತೂ ಒಂದು ನಾ ಕುಂದ್ರೋ ಮಟ್ಟ ಅಂದರೆ ನಮ್ಮ ಚಿನ್ನೂನ್ ಡ್ಯಾನ್ಸ್ ಮುಗಿಯೋ ಮಟ್ಟ ಅಷ್ಟೇ ನಾವು ಕುಳಿತುಕೊಂಡಿದ್ದೇವೆ. ನೆಕ್ಸ್ಟ್ ನಮ್ಮ ಚಿನ್ನು ಕೂಡ ಸ್ವಲ್ಪ ಹುಷಾರಿಲ್ಲರಿ ಫ್ರೆಂಡ್ಸ, ಅಂದರೆ ಚಿಕನ್ ಪಾಕ್ಸ್ ಆಗಿದೆ, ಅವನಿಗೆ ಕೂಡ ಗಣಜಲು ಬರ್ತಾ ಇದ್ದಾವೆ. ಗಣಜಲು ಬರೋ ಸಲುವಾಗಿ ಅವನಿಗೆ ಬೆಳಗ್ಗೆನೇ ಡ್ಯಾನ್ಸ್ ಕ್ಯಾನ್ಸಲ್ ಮಾಡ್ಕೊಂಡಿದ್ದೆವು, ಸುಮ್ಮನೆ ಗಾಳಿಗೆ ಅದು ತೊಗೊಂಡು ಹೋಗಬಾರ್ದು ಅಂತ. ಮತ್ತು ಅವ್ರ ಮೇಡಮ್ ಫೋನ್ ಮಾಡಿ ಇಲ್ಲರಿ ಶಿವಾಜಿ ಪಾರ್ಟ್ ಆಯಿತು ಒಂದು, ಅವನು ಫ್ರೀಡಮ್ ಫೈಟರ್ ಜೊತೆ ಒಂದು ಸ್ವಲ್ಪ ಅವನದೇನು ಡ್ಯಾನ್ಸಿಂಗ್ ಅಷ್ಟೊಂದೇನಿಲ್ಲ, ಸುಮ್ಮನೆ ಅವನು ಬಂದು ನಿಂತುಕೊಂಡ್ರು ಓಕೆ ಆಗುತ್ತೆ, ಅದ್ರ ಸಲುವಾಗಿ ನೀವು ಕರ್ಕೊಂಡು ಬರಲೇಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾನು ಮತ್ತು ನಮ್ಮ ತಂಗಿ ಸೇರಿ ನಮ್ಮ ಚಿನ್ನನ ಕರ್ಕೊಂಡು ಬರುವಷ್ಟರಲ್ಲಿ ಫೋಟೋಗ್ರಾಫರ್ ನಿಂತಿದ್ದಾರೆ ಫ್ರೆಂಡ್ಸ್. ಅವನ ಕಡೆಯಿಂದ ಒಂದಿಷ್ಟು ವಿಡಿಯೋ ಹಾಗೆ ಒಂದಿಷ್ಟು ಫೋಟೋ ಶೂಟ್ನ ಮಾಡಿಸ್ಕೊಂಡು ಇಲ್ಲಿ ಫಂಕ್ಷನ್ ಹಾಲಿಗೆ ಬಂದಿದ್ದಾಯ್ತು ಫ್ರೆಂಡ್ಸ. ಫಂಕ್ಷನ್ ಹಾಲಲ್ಲಿ ಕೂಡ ಇಲ್ಲಿ ಪಾಪ್ಕಾರ್ನ್ ಇದ್ದು ಮಕ್ಕಳಿಗೆ ನೋಡ್ರಿ, ಏನಾದರೂ ಅವ್ರು ಯಾವುದೇ ವೇಷಭೂಷಣದಲ್ಲಿರಲಿ, ಅವ್ರ ಡ್ಯಾನ್ಸ್ ಇರಲಿ, ಅವ್ರ ಸೀರಿಯಸ್ ಕೆಲಸಗಳು ಏನೇ ಇದ್ದರೂ ಕೂಡ ಅವರಿಗೆ ಲಕ್ಷ್ಯ ಹ ಇರೋದೇ ತಾವು ತಿನ್ನಬೇಕು, ತಾವು ಆಡಬೇಕು, ತಾವು ಏನಾದರೂ ಬೇಕಿದ್ದನ್ನು ಬೇಡಬೇಕು ಅಂತೇಳಿ. ಯಾಕಂದ್ರೆ ಅದೇ ದೊಡ್ಡವರಾದರೆ ನಾವು ಇಲ್ಲ ಇದೆಲ್ಲ ಕಾರ್ಯಕ್ರಮ ಮುಗಿಲಿ ನಂತರ ಹೋಗುವಾಗ ಏನಾದರೂ ತಿಂದ್ರಾಯ್ತಂತೆ ಈ ರೀತಿ ನಮ್ಮ ಮನಸ್ಸನ್ನು ನಾವು ಅವಾಯ್ಡ್ ಮಾಡ್ಕೋತೀವಿ. ಆದರೆ ಅದಕ್ಕೆ ಅನ್ನೋದ್ರ ಫ್ರೆಂಡ್ಸ ಮಕ್ಕಳ ಮನಸ್ಸು ಅಂತೇಳಿ. ಮಕ್ಕಳ ಮನಸ್ಸು ತುಂಬಾ ಸೂಕ್ಷ್ಮವಾಗಿರ್ತದೆ. ಅವರು ಆ ತಂದೆ ತಾಯಿಗೆ ಕಾಡಬೇಕು, ಹಾಗೆ ಬೇರೆದವರಿಗೆ ಕಾಡಬಾರ್ದು ಅನ್ನೋ ಅದರಲ್ಲಿ ನಮ್ಮ ಚಿನ್ನು ಅಂತೂ ಇನ್ನೂ ಸೂಪರ್ ಫ್ರೆಂಡ್ಸ್. ಯಾಕಂದ್ರೆ ಕೆಲವೊಂದು ಮಕ್ಕಳು ತಮ್ಮ ತಂದೆ ತಾಯಿ ಇದ್ರಂದ್ರೆ ಅಷ್ಟೇ ಹಠ ಮಾಡ್ತಿರ್ತಾರೆ. ಅವನಿಲ್ಲರಿ ಫ್ರೆಂಡ್ಸ್, ಯಾರೂ ಭೇದ ಭಾವ ಮಾಡೋಂಗಿಲ್ಲ. ನಾನಿರಲಿ, ನಮ್ಮ ಅತ್ತೆ ಇರಲಿ, ನಮ್ಮ ತಂಗಿ, ನಮ್ಮ ಆಲ್ ಫ್ಯಾಮ್ಲಿ ಮೆಂಬರ್ಸ್ ಯಾರಿದ್ದರೂ ಕೂಡ ಎಲ್ಲರ ಜೊತೇಲಿ ಅಡ್ಜಸ್ಟ್ ಆಗಿ ಅವನು ತಾ ಹಠ ಮಾಡ್ತಾ ಇರ್ತಾನೆ. ಹಾಗೆ ಇಲ್ಲಿ ಫಂಕ್ಷನ್ ಹಾಲಲ್ಲಿ ಕೂಡ ಬಂದು ಈಗ ಆ್ಯನ್ಯುವಲ್ ಡೇ ಸ್ಟಾರ್ಟ್ ಆಗ್ತಾಯಿದ್ರೆ ಫ್ರೆಂಡ್ಸ್. ಇಲ್ಲಿ ಮೊದಲಿಗೆ ಏನು ಮ್ಯೂಸಿಕ್ ಹಾಕಿದ್ರು, ಅದ್ರ ಸಲುವಾಗಿ ನಾನು ಸೌಂಡನ್ನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಕಾಪಿ ರೈಟ್ ಆಗುತ್ತೆ, ಅದ್ರ ಸಲುವಾಗಿ ನಾ ಮ್ಯೂಸಿಕ್ ಹಾಕಿದ್ರೆ ಕಾಪಿ ರೈಟ್ ಆಗುತ್ತೆ, ಅದ್ರ ಸಲುವಾಗಿ ನಾನು ಸೌಂಡನ್ನ ಮ್ಯೂಟ್ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಯಾವುದೇ ಫಂಕ್ಷನ್ ಇರಲಿ ಮೊದಲಿಗೆ ಸ್ವಾಗತ ಕೋರೋದು, ಭಾಷಣ ಮಾಡೋದು, ಆ ನಂತರನೇ ಒಂದು ನಾರ್ಮಲ್ ಫಂಕ್ಷನ್ ಇದ್ದರೂ ಕೂಡ ಅಷ್ಟೇ ರೀ ಫ್ರೆಂಡ್ಸ. ಅದನ್ನೇ ದೀಪ ಹಚ್ಚೋ ಮುಖಾಂತರ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾಯಿದ್ರು. ಆದರೆ ಅಲ್ಲಿ ಕೂಡ ಮೊದಲಿಗೆ ವಿಘ್ನ ವಿನಾಯಕನ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಮಾಡಿದ್ರು ಫ್ರೆಂಡ್ಸ. ಯಾವುದೇ ರೀತಿ ವಿಘ್ನಗಳು ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಾಗಿರ್ಬೋದು, ಪ್ರತಿಯೊಂದು ಮನೆಯಲ್ಲಿ ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ವಿಘ್ನ ವಿನಾಯಕನ ಪೂಜೆ ಮಾಡಿಕೊಂಡೆ ಮುಂದಿನ ಕಾರ್ಯಗಳಿಗೆ ವಿಘ್ನ ಯಾವುದೇ ರೀತಿ ವಿಘ್ನ ಆಗಬಾರ್ದು ಅಂತೇಳಿ ಮಾಡ್ತೀವಿ ರೀ ಫ್ರೆಂಡ್ಸ. ಹಾಗೆ ಇಲ್ಲಿ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಅಲ್ಲಿ ಕೂಡ ಅದೇ ರೀತಿ ಸೇಮ್ ಮಾಡಿದ್ರು. ಹಾಗೆ ಇಲ್ಲಿ ನರ್ಸರಿ ಮಕ್ಕಳಿಗೆ ಅವರು ಮೈಂಡ್ಸೆಟ್ಟಿಗಿರುವಂಥ ನೋಡ್ರಿ, ಕೆಲವೊಂದು ಮಕ್ಕಳು ಕಾಣಿಸ್ತಾ ಇದೆ ನಿಮ್ಗೆ, ಕೆಲವೊಂದು ಮಕ್ಕಳು ಡ್ಯಾನ್ಸ್ ಮಾಡ್ತಾನೆ ಇಲ್ಲ. ಅಲ್ಲಿ ಟಿ ವಿಯಲ್ಲಿ ಬರೋ ಸ್ಕ್ರೀನಲ್ಲಿ ಬರುವ ವಿಡಿಯೋಸ್ನ ನೋಡ್ಕೊತ ನಿಂತಿದ್ದಾರೆ ಮಕ್ಕಳು. ಇಷ್ಟು ಸಣ್ಣ ವಯಸ್ಸಿನ ಮಕ್ಕಳಿಗೆ ಅವ್ರ ಟೀಚರ್ಸ್ ತಿದ್ದು ತಿದ್ದೋದು ಮಾಡೋದು ಇದೆಯಲ್ಲ, ಅದು ದೊಡ್ಡ ಕೆಲಸ ರೀ ಫ್ರೆಂಡ್ಸ. ಹಾಗೆ ಇಲ್ಲಿ ರತನ್ ಟಾಟಾ, ರತನ್ ಟಾಟಾನ ಬಗ್ಗೆ ಅವನು ಬಿಸ್ನೆಸ್ ಮ್ಯಾನ್ ಯಾವ ರೀತಿ ಆದ, ಯಾವ ರೀತಿ ಅವನದು ಗ್ರೋ ಗ್ರೋತ್ ಆದ ಅನ್ನೋದ್ರ ಬಗ್ಗೆ ಇಲ್ಲಿ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದನ್ನು ನೋಡಂತೂ ನನಗೆ ಇನ್ನೂ ಖುಷಿ ಆಯಿತು. ಇಷ್ಟೆಲ್ಲ ಮಕ್ಕಳಿಗೆ ಇಷ್ಟು ಸಣ್ಣ ವಯಸ್ಸಿನಾಗ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಸ್ಕೂಲಲ್ಲಿ. ಅದೇ ನಮ್ಮ ಮಕ್ಕಳಿಗೆ ಮನೆಯೊಳಗೆ ಏನಾದರೂ ಹಠ ಮಾಡಿದ್ರೆ, ಒಂದೇ ದಿನ ಹಠ ಮಾಡಿದ್ರಪ್ಪ ಅಂದರೆ ಎಷ್ಟೋ ಒಂದು ಮಗುವಿಗೆ ನಮ್ಗೆ ಸಂಭಾಳಿಸ್ಲಿಕ್ಕೆ ಎಷ್ಟೋ ತ್ರಾಸಾಗುತ್ತೆ. ಇದು ಟೀಚರಿಂಗ್ ಕೆಲಸ ಅಂದರೆ ತುಂಬಾ ಹ್ಯಾಟ್ಸಪ್ ಅನ್ಬೋದು ರೀ ಫ್ರೆಂಡ್ಸ್. ಯಾಕಂದ್ರೆ ಅವ್ರು ಅಷ್ಟೇ ತಾಳ್ಮೆಯಿಂದ, ಅಷ್ಟೇ ಕಾಳಜಿಯಿಂದ ಮಕ್ಕಳನ್ನು ನೋಡಿಕೊಂಡು ಪ್ರೀತಿಯಿಂದ ಕಾಳಜಿಯಿಂದ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮೇಡಮ್ನೇ ಅಂದರೆ ಅವರು ಟೀಚರ್ನೇ ಮೊದಲು ಡ್ಯಾನ್ಸ್ ಮಾಡಿ ಮಕ್ಕಳಿಗೆ ಮಾರಿ ಮುಂದೆ ತೋರಿಸ್ತಾ ಇರುವುದು. ಒಂದು ಫಿಲಮ್ ಆ್ಯಕ್ಟರ್ ಅಮಿತಾಬ್ ಬಚ್ಚನ್ ಗೊತ್ತೇ ಇದೆ ಎಲ್ಲರಿಗೂ ನಾರ್ಮಲ್. ಅಮಿತಾಬ್ ಬಚ್ಚನ್ ಅವ್ರದ್ದು ಅವ್ರದ್ದು ಜೀವನ ಚರಿತ್ರೆ, ಅವ್ರು ಯಾವ ರೀತಿ ಬೆಳೆದು ಬಂದರು, ಅವರು ಯಾವ ವಯಸ್ಸಿನಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬಂದರು ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ತುಂಬಾ ಕ್ಲಿಯ ಕ್ಲಿಯರಾಗಿ ಕ್ಲಾರಿಟಿಯಾಗಿ ತೋರಿಸಿದ್ರು. ಅಲ್ಲಿ ಕೂಡ ವಾಯ್ಸ್ನ ಮ್ಯೂಟ್ ಮಾಡ್ಕೊಂಡಾರೆ ಫ್ರೆಂಡ್ಸ. ನಮ್ಮ ಜೀವನದ ಪ್ರತಿ ಗಳಿಗೆಯಲ್ಲೂ ಮಕ್ಕಳು ಅಮೂಲ್ಯ, ಏಕೆಂದರೆ ಅವರೇ ನಮ್ಮ ಭವಿಷ್ಯ. ಇದು ಎಷ್ಟು ಸತ್ಯ ಅದಲ್ರಿ ಮಾತು. ಯಾಕಂದ್ರೆ ಮಕ್ಕಳಿಗೋಸ್ಕರನೇ ನಾವು, ನಮಗೋಸ್ಕರ ಅಂತ ನಾವು ಬದುಕೋದು. ನಮ್ಗೆ ಯಾವಾಗ ಮಕ್ಕಳಾಗ್ತ ಮಕ್ಕಳಾಗ್ತವೋ, ಯಾವಾಗ ನಾವು ತಾಯಿ ಆಗ್ತೀವೋ ಆವಾಗಲೇ ನಮಗೋಸ್ಕರನೇ ನಾವು ಮ ಬೆಳೆಯೋದು ಅಂತ ಇರೋದು ಅಂತ ಮರೆತು ಬಿಟ್ಟಿರ್ತೀವಿ. ಯಾಕಂದ್ರೆ ಮಕ್ಕಳಿಗೋಸ್ಕರನೇ ಜೀವನ ಮಾಡೋದು, ಮಕ್ಕಳೇ ನಮ್ಗೆ ಒಂದು ಆಸ್ತಿ, ಮಕ್ಕಳ ಭವಿಷ್ಯವನ್ನೇ ನಾವು ಪ್ರತಿ ಕ್ಷಣನೂ ವಿಚಾರ ಮಾಡ್ತೀವಿ. ಹಾಗೆ ನೋಡಿ ಫ್ರೆಂಡ್ಸ್, ಈಗ ನಮ್ಮ ಚಿನ್ನನ ಡ್ಯಾನ್ಸ್ ಸರದಿ ಬಂತು. ಆ ಇಂಡಿಯನ್ ಫ್ರೀಡಮ್ ಫೈಟರ್ಸ್ ಬಗ್ಗೆ ಕೂಡ ಒಂದು ಡ್ಯಾನ್ಸ್ ಇತ್ತು ಫ್ರೆಂಡ್ಸ್. ಅದರಲ್ಲಿ ನಮ್ಮ ಚಿನ್ನನ ಪಾರ್ಟ್ ಶಿವಾಜಿ ಮಹಾರಾಜನ ಪಾರ್ಟ್ ಇತ್ತು. ಅವನದು ಯಾವುದೇ ರೀತಿ ಡ್ಯಾನ್ಸ್ ಆ್ಯಕ್ಟಿವಿಟಿ ಇರಲಿಲ್ಲ. ಸುಮ್ಮನೆ ಒಂದು ಗತ್ತಾಗಿ ನಿಂದ್ರೋ ಶಿವಾಜಿ ರೀತಿ ಒಂದು ಡ್ಯಾನ್ಸ್ನ ನಮ್ಮ ಚಿನ್ನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದ. ತುಂಬಾ ಖುಷಿ ಆಯಿತು. ಯಾಕಂದ್ರೆ ಮಕ್ಕಳು ಯಾವುದ್ರಲ್ಲಿ ಆದರೂ ಕೂಡ ಒಂದರಲ್ಲಿ ಇಂಟ್ರೆಸ್ಟ್ನ ತೋರಿಸಿ ಮಕ್ಕಳಿಗೋಸ್ಕರನೇ ಅಂತೇಳಿ ಇದು ಲಾಸ್ಟ್ ಆ್ಯನ್ಯುವಲ್ ಡೇ ಎಲ್ಲ ಸ್ಕೂಲಲ್ಲಿ ಕೂಡ ಆ್ಯನ್ಯುವಲ್ ಡೇ ಫಂಕ್ಷನ್ನ ಮಾಡ್ತಿ ಮಾಡ್ತಿರ್ತಾರೆ. ಪ್ರತಿಯೊಂದು ಮಕ್ಕಳು ಕೂಡ ಭಾಗವಹಿಸಬೇಕು, ಅವರಲ್ಲಿರುವ ಟ್ಯಾಲೆಂಟ್ ಬಗ್ಗೆ ತೋರಿಸ್ಕೋಬೇಕು, ಅವರಲ್ಲಿರುವ ಕ ಕಲೆನ ಹೊರಗೆ ತರಬೇಕಂತೇಳಿ ಅಷ್ಟೇ ಕಾಳಜಿಯಿಂದ ಎಲ್ಲ ಟೀಚರ್ಸ್ ಬಳಗ ಕೂಡ ಕ ನಿರಂತರವಾಗಿ ಕೆಲಸ ಮಾಡ್ತಿರ್ತಾರೆ ಫ್ರೆಂಡ್ಸ್. ಕನಿಷ್ಠ ಅಂದ್ರೆ ಒಂದು ಹದಿನೈದು ದಿನಗಳಿಂದ ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ರು ಫ್ರೆಂಡ್ಸ್ ಅವರು ಸ್ಕೂಲಲ್ಲಿ. ಹಾಗೆ ಕಪ್ಪು ಮೋಡ ಕರಗಿ ಮಳೆ ಬಂದಂತೆ, ಕತ್ತಲು ಸರಿದು ಬೆಳಕು ಹರಿದಂತೆ, ಎಲ್ಲರ ಬಾಳಿನಲ್ಲಿ ಕತ್ತಲಿನಲ್ಲೂ ಬೆಳದಿಂಗಳ ಬೆಳಕು ಚೆಲ್ಲುವ ಮುದ್ದು ಮಕ್ಕಳೇ ನೀವೆಲ್ಲರೂ. ಇವತ್ತಿನ ಲಾಗು ನಿಮ್ಗೆ ಯಾವ ರೀತಿ ಅನ್ನಿಸ್ತು? ಹಾಗೆ ಇಷ್ಟೇ ಸ್ವಲ್ಪನೇ ಸ್ವಲ್ಪ ನಾನು ವಿಡಿಯೋನ ತೊಗೊಂಡಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಮ್ಯೂಸಿಕ್ ಇದ್ದರೆ ಈ ರೀತಿ ಡ್ಯಾನ್ಸ್ ಅದು ನೋಡ್ಲಿಕ್ಕೆ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸುಮ್ಮನೆ ಮಕ್ಕಳ ಬಗ್ಗೆ ಒಂದಿಷ್ಟು ಕ್ಲಾರಿಟಿ ಇರಲಿ, ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾ ನಾ ಡೈಲಿ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋ ಕಾರಣ ನನಗೆ ಎಷ್ಟು ಅಪ್ಡೇಟ್ನ ನಿಮ್ಮ ಜೊತೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾಯಿದೆ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಚಿನ್ನೊಂದು ಡ್ಯಾನ್ಸ್ ಮುಗಿದ ಕೂಡಲೇ ಅವ್ನಿಗೆ ಒಂದು ಸ್ವಲ್ಪ ಹುಷಾರಿಲ್ಲದ ಕಾರಣ ನಾವು ಅಲ್ಲಿಂದ ಎಕ್ಸಿಟ್ ಆಗಿ ಈಗ ಹೋಗುವಾಗ ಒಂದಿಷ್ಟು ವಡಾಪಾವನ್ನ ತೊಗೊಂಡು ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೀರಿ ಫ್ರೆಂಡ್ಸ್. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.